ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? S N Kannada ಚಾನಲ್ಗೆ ಸ್ವಾಗತ. ಗುರುವಾರ ದಿನ ತುಳಸಿ ಪೂಜೆಯನ್ನು ಮಾಡೋದು ಮತ್ತು ತುಳಸಿಗೆ ಸಂಬಂಧಿಸಿದಾಗಿ ಕೆಲಸಗಳನ್ನು ಮಾಡೋದ್ರಿಂದ ನಿಮ್ಮನ್ನು ಲಕ್ಷ್ಮೀನಾರಾಯಣರ ಕೃಪೆಗೆ ಪಾತ್ರ ಆಗುವಂತೆ ಮಾಡುತ್ತೆ. ಗುರುವಾರ ತುಳಸಿಗೆ ಸಂಬಂಧಿಸಿದ ಯಾವ ಕೆಲಸ ಮಾಡಿದರೆ ಲಕ್ಷ್ಮೀನಾರಾಯಣರು ಒಲಿತಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಯಾವ ಮನೆಯಲ್ಲಿ ತುಳಸಿ ಗಿಡ ಇರ್ತದೋ ಆ ಮನೆಯಲ್ಲಿ ಸದಾ ಕಾಲ ಲಕ್ಷ್ಮೀ ದೇವಿಯು ನೆಲೆಸಿರ್ತಾಳೆ. ತುಳಸಿಯನ್ನು ಪ್ರತಿನಿತ್ಯ ಶುದ್ಧತೆಯೊಂದಿಗೆ ಪೂಜೆ ಮಾಡೋದ್ರಿಂದ ಸಂತೋಷ, ಸಮೃದ್ಧಿ ಹಾಗೆ ಅದೃಷ್ಟವನ್ನು ಪಡ್ಕೊಳ್ತಾರೆ. ಯಾಕಂದರೆ ಗುರುವಾರವು ಶ್ರೀಹರಿ ಭಗವಾನ್ ವಿಷ್ಣುವಿಗೆ ಸಮರ್ಪಿತವಾಗಿದೆ ಮತ್ತು ತುಳಸಿಯು ತಾಯಿ ಲಕ್ಷ್ಮೀ ದೇವಿಯ ರೂಪವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಗುರುವಾರದ ದಿನ ಭಗವಾನ್ ವಿಷ್ಣುವಿನ ಜೊತೆಗೆ ತುಳಸಿಯನ್ನು ಪೂಜೆ ಮಾಡಿದರೆ ಆಗ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ ಮತ್ತು ಅವಳ ಆಶೀರ್ವಾದವನ್ನು ಮಳೆಯಂತೆ ಸುರಿಸ್ತಾಳೆ. ಶಾಸ್ತ್ರದ ಪ್ರಕಾರ ಗುರುವಾರ ದಿನ ವಿಧಿವಿಧಾನಗಳ ಪ್ರಕಾರ ಭಗವಾನ್ ವಿಷ್ಣುವನ್ನು ಪೂಜಿಸಬೇಕು. ನಂತರ ತುಳಸಿ ಗಿಡವನ್ನು ನಿಯಮಾನುಸಾರ ಪೂಜಿಸಬೇಕು. ಈ ದಿನ ತುಳಸಿ ಬೇರಿಗೆ ಹಸಿ ಹಾಲನ್ನು ಅರ್ಪಿಸಿದ್ರೆ ದುರಾದೃಷ್ಟ ನಿಮ್ಮಿಂದ ಮಾಯವಾಗುತ್ತೆ. ಗುರುವಾರ ದಿನ ತುಳಸಿ ಪೂಜೆಯು ವಿಶೇಷ ಮಹತ್ವವನ್ನು ಹೊಂದಿದೆ. ಮನೆಯಲ್ಲಿ ತುಳಸಿ ಗಿಡ ಇದ್ದರೆ ಅದರ ಮುಂದೆ ಅಥವಾ ಅದರ ಬಳಿ ಪ್ರತಿದಿನ ಸಂಜೆ ತುಪ್ಪದ ದೀಪವನ್ನು ಹಚ್ಚಬೇಕು. ವಿಶೇಷವಾಗಿ ಗುರುವಾರ ದಿನ ಈ ಕೆಲಸವನ್ನು ನೀವು ಮಾಡಬೇಕು. ಹೀಗೆ ಮಾಡೋದ್ರಿಂದ ಭಗವಾನ್ ಶ್ರೀ ವಿಷ್ಣು ಮಾತ್ರವಲ್ಲ, ತಾಯಿ ಲಕ್ಷ್ಮೀ ದೇವಿಯು ಕೂಡ ಪ್ರಸನ್ನಳಾಗಿ ನಿಮ್ಮನ್ನು ಆಶೀರ್ವದಿಸ್ತಾಳೆ. ಯಾಕಂದರೆ ತುಳಸಿ ಅಂದರೆ ಶ್ರೀಹರಿಗೆ ಹೇಗೆ ಪ್ರಿಯವೋ ಹಾಗೆ ಲಕ್ಷ್ಮೀ ದೇವಿಗೂ ಕೂಡ ಪ್ರಿಯವಾದ ಸಸ್ಯವಾಗಿದೆ. ಶಾಸ್ತ್ರದ ಪ್ರಕಾರ ಗುರುವಾರ ದಿನ ಮುಂಜಾನೆ ನೀವು ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಹನ್ನೊಂದು ತುಳಸಿ ಎಲೆಗಳನ್ನು ಮತ್ತು ಒಂದು ಚಿಟಿಕೆ ಅರಿಶಿನವನ್ನು ಬೆರೆಸಿ ಸ್ನಾನ ಮಾಡಬೇಕು. ಹೀಗೆ ಮಾಡೋದ್ರಿಂದ ಜಾತಕದಲ್ಲಿ ಗುರು ಬಲಗೊಂಡು ಜೀವನದಲ್ಲಿ ಯಶಸ್ಸು ಸಿಗುವಂತೆ ಮಾಡ್ತಾನೆ. ಗುರುವಾರ ದಿನ ನೀವು ತುಳಸಿ ಗಿಡಕ್ಕೆ ನೀರು ಹಾಕಿದ ನಂತರ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕು. ಈ ಪರಿಹಾರವನ್ನು ಪ್ರತಿದಿನ ಮಾಡಿದ್ರೆ ಅದು ತುಂಬ ಪ್ರಯೋಜನಕಾರಿ ಅಂತ ಹೇಳಲಾಗತ್ತೆ. ತುಳಸಿಗೆ ಪ್ರದಕ್ಷಿಣೆಯನ್ನು ಹಾಕುವಾಗ ನಿಮ್ಮ ಮೈ ಕೈಗಳು ತುಳಸಿ ಗಿಡಕ್ಕೆ ತಗಲದಂತೆ ಪ್ರದಕ್ಷಿಣೆಯನ್ನು ಹಾಕಬೇಕು. ಇದಲ್ಲದೆ ತುಳಸಿ ಎಲೆಗಳನ್ನು ತೆಗೆದುಕೊಂಡು ಅದನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಬೇಕು. ನಂತರ ಅದನ್ನು ನೀವು ಸುರಕ್ಷಿತವಾದ ಸ್ಥಳದಲ್ಲಿ ಅಥವಾ ಹಣ ಇಡುವಂಥ ಜಾಗದಲ್ಲಿ ಇಡಬೇಕು. ಶಾಸ್ತ್ರದ ಪ್ರಕಾರ ಈ ಪರಿಹಾರವನ್ನು ಅಳವಡಿಸಿಕೊಳ್ಳೋದ್ರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರ ಆಗ್ತವೆ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.